ನಮ್ಮ ಸೌಂದರ್ಯ ಹೆಚ್ಚಿಸುವ ವಿಟಮಿನ್ B2 ಏನು? ಇದು ನಮಗೆ ಯಾಕೆ ಬೇಕು? ಇದು ದಿನನಿತ್ಯ ಎಷ್ಟು ಪ್ರಮಾಣದಲ್ಲಿ ನಾವು ಸೇವಿಸಬೇಕು? ವಿಟಮಿನ್ B2 ನೀರಿನಲ್ಲಿ ಕರಗುವ ವಿಟಮಿನು. ನಮ್ಮ ದೇಹ ಇದನ್ನು ಸ್ವತಃ ತಯಾರಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಇದನ್ನು ನಾವು ಪ್ರತಿದಿನ ನಮ್ಮ ಆಹಾರದಲ್ಲಿ ಸೇವಿಸಲೇಬೇಕು. ವಿಟಮಿನ್ B2 B complex ಗುಂಪಿಗೆ ಸೇರಿದ ಎರಡನೇ ವಿಟಮಿನು. ಇದನ್ನು Riboflavin ಅಂತ ಕೂಡ ಕರೀತಾರೆ. ಇದರ ಹೆಸರು ರೈಬೋಸ್ ಎಂಬ ಸಕ್ಕರೆ ಅಂಶದಿಂದ ರೈಬೋ ಮತ್ತು ಲ್ಯಾಟಿನ್ ಪದವಾದ ಫ್ಲೇವರ್ಸ್ನಿಂದ ಫ್ಲೇವಿನ್ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಫ್ಲೇವರ್ಸ್ ಅಂದ್ರೆ ಹಳದಿ ಬಣ್ಣ. ಇದು ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾದ್ರೂ, ಅಂದ್ರೆ ದಿನಕ್ಕೆ 1.1 ಮಿಲಿಗ್ರಾಂನಿಂದ 1.3 ಮಿಲಿಗ್ರಾಂನಷ್ಟೇ ಬೇಕಾದ್ರೂ ಇದು ನಮ್ಮ ದೇಹದಲ್ಲಿ ಬಹಳಷ್ಟು ಕೆಲಸ ಮಾಡುತ್ತದೆ. ನಾವು ಸೇವಿಸಿದ ಆಹಾರ ಜೀರ್ಣ ಆಗಿ ಪೋಷಕಾಂಶಗಳು ಸರಿಯಾಗಿ ಹೀರಿಕೆ ಆಗೋದಕ್ಕೆ ಈ ವಿಟಮಿನ್ B2 ಸಹಾಯ ಮಾಡುತ್ತದೆ. ಅದು ಹೇಗೆ ಅಂದ್ರೆ, ಕಾರ್ಬೋಹೈಡ್ರೇಟ್ಗಳು, ಕೊಬ್ಬು, ಪ್ರೋಟೀನ್ಗಳನ್ನು ನಮ್ಮ ದೇಹಕ್ಕೆ ಉಪಯುಕ್ತವಾಗುವಂತೆ ಮಾಡುವ ಕಿಣ್ವಗಳಲ್ಲಿ ವಿಟಮಿನ್ B2 ಇರುತ್ತೆ. ಜೀರ್ಣಾಂಗ ವ್ಯೂಹದ ಆರೋಗ್ಯ ಸುಧಾರಿಸಿ ಮಲಬದ್ಧತೆ ನಿವಾರಿಸುತ್ತದೆ. ನಮ್ಮಲ್ಲಿ ಮೆಟಾಬಾಲಿಸಂ ರೇಟ್ ಅಂದ್ರೆ ಚಯಾಪಚಯ ದರ ಹೆಚ್ಚಿಸಲು ಇದು ಸ್ಪಾರ್ಕ್ ಪ್ಲಗ್ ಇದ್ದ ಹಾಗೆ ನಮ್ಮ ಶಕ್ತಿ ಹೆಚ್ಚಿಸುತ್ತದೆ. ಅದಕ್ಕೆ ದೈಹಿಕ ಬೆಳವಣಿಗೆ ಚೆನ್ನಾಗಿ ಆಗ್ಬೇಕು ಅಂದ್ರೆ ವಿಟಮಿನ್ B2 ಬೇಕೇ ಬೇಕು. ವಿಟಮಿನ್ B2 ಅನ್ನು ಸೌಂದರ್ಯದ ವಿಟಮಿನ್ ಅಂತ ಕರೀತಾರೆ. ಯಾಕೆ ಗೊತ್ತಾ? ಇದು ನಮ್ಮ ದೇಹದ ಶಕ್ತಿ ಮತ್ತು ಯೌವನ ಕಾಪಾಡುತ್ತೆ. ಚರ್ಮ, ಉಗುರು ಮತ್ತು ಕೂದಲು ಇವುಗಳನ್ನು ಹೆಲ್ದಿಯಾಗಿಡುತ್ತದೆ. ಮುಖದ ಮೇಲೆ ಮೊಡವೆ ಬರಲು ಬಿಡಲ್ಲ. ಚರ್ಮದ ಸಂಯೋಜಕ ಅಂಗಾಂಶ ಮತ್ತು ಲೋಳೆ ಪದರು ಬೆಳೆಯಲು ವಿಟಮಿನ್ B2 ಸಹಾಯ ಮಾಡುತ್ತೆ. ಚರ್ಮದಲ್ಲಿನ ಕೊಲಾಜನ್ ಪ್ರಮಾಣ ನಿಯಂತ್ರಿಸುತ್ತೆ. ಈ ಕೊಲಾಜನ್ನೇ ನಮ್ಮನ್ನು ನೋಡಲು ಯಂಗಾಗಿ ಕಾಣಿಸುವಂತೆ ಮಾಡುತ್ತೆ. ವ್ರಿಂಕಲ್ಸ್ ಬೇಗ ಬರಲು ಬಿಡಲ್ಲ. ಅದಕ್ಕೆ ವಿಟಮಿನ್ B2 ಕೊರತೆ ಆದ್ರೆ ನಾವು ವಯಸ್ಸಾದವರಂತೆ ಕಾಣುತ್ತೇವೆ. ಆದ್ರಿಂದಲೇ ಇದನ್ನು ಸೌಂದರ್ಯದ ವಿಟಮಿನ್ ಅಂತ ಕರೆಯೋದು. ಅಷ್ಟೇ ಅಲ್ಲ, ಈ ವಿಟಮಿನ್ B2 ತಲೆನೋವು, ಮೈಗ್ರೇನ್ ಕಡಿಮೆ ಮಾಡಲು ಕೂಡ ಹೆಸರುವಾಸಿ. ನಮ್ಮ ರಕ್ತದಲ್ಲಿನ RBC ಕೆಂಪು ರಕ್ತ ಕಣಗಳು ಸರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಐರನ್ ಪ್ರಮಾಣ ನಿಯಂತ್ರಿಸುತ್ತದೆ. ಅಂದ್ರೆ ಅನಿಮಿಯಾ ಆಗಲು ಬಿಡಲ್ಲ. ಕಣ್ಣಿನ ಆರೋಗ್ಯಕ್ಕೂ ಇದು ಬೇಕೇ ಬೇಕು. ಯಾಕೆಂದ್ರೆ ಇದು ಕಾರ್ನಿಯಾನ್ನು ಹೆಲ್ದಿಯಾಗಿಡುತ್ತದೆ. ನಮ್ಮ ದೃಷ್ಟಿ ಸ್ಪಷ್ಟವಾಗಿರಲು ಸಹಾಯ ಮಾಡುತ್ತದೆ. ಕ್ಯಾಟರಾಕ್ಟ್, ಗ್ಲೋಕೋಮಾ ಇಂತಹ ಕಣ್ಣಿನ ಸಮಸ್ಯೆಗಳನ್ನು ಈ ವಿಟಮಿನ್ B2 ತಡೆಯುತ್ತದೆ. ಜಾರ್ಜಿಯಾ ವಿಶ್ವವಿದ್ಯಾನಿಲಯದ ಮೆಡಿಕಲ್ ಸ್ಕೂಲ್ನಲ್ಲಿ ನಡೆಸಿದ ಅಧ್ಯಯನದ ಪ್ರಕಾರ ಈ ವಿಟಮಿನ್ B2 ಕಣ್ಣಿನ ಪೊರೆ ಉಂಟಾಗುವುದನ್ನು ಮತ್ತು ಅದರ ಬೆಳವಣಿಗೆಯನ್ನು ತಡೆಯುತ್ತದೆ. ವಿಟಮಿನ್ ಎ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಿದ್ರೆ ವಿಟಮಿನ್ B2 ಕಣ್ಣಿನ ಸ್ನಾಯುಗಳು ಮತ್ತು ನರಗಳನ್ನು ಬಲಪಡಿಸುತ್ತದೆ. ಇದು ಆಂಟಿ ಆಕ್ಸಿಡೆಂಟ್ ಹಾಗೆ ಕೆಲಸ ಮಾಡುತ್ತದೆ. ಅಂದ್ರೆ ಫ್ರೀ ರ್ಯಾಡಿಕಲ್ಗಳನ್ನು ನಾಶ ಮಾಡುತ್ತದೆ. ಈ ಫ್ರೀ ರ್ಯಾಡಿಕಲ್ಗಳು ನಮ್ಮ ಜೀವಕೋಶಗಳನ್ನು, DNA ಅನ್ನು ಹಾನಿ ಮಾಡುತ್ತವೆ. ಇದರಿಂದ ನಮ್ಮ ಏಜಿಂಗ್ ಪ್ರೊಸೆಸ್ ಅಂದ್ರೆ ವಯಸ್ಸಾಗುವ ಪ್ರಕ್ರಿಯೆ ವೇಗವಾಗುತ್ತದೆ. ಅಷ್ಟೇ ಅಲ್ಲ, ಹೃದಯ ಸಮಸ್ಯೆ, ಕ್ಯಾನ್ಸರ್ ಉಂಟಾಗಲು ಕಾರಣವಾಗಬಹುದು. ವಿಟಮಿನ್ B2 ಈ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ.
ಡರ್ಮಟೈಟಿಸ್, ರಿಮಟೈಡ್ ಆರ್ಥ್ರೈಟಿಸ್ ಇಂತಹ ಆರೋಗ್ಯ ಸಮಸ್ಯೆಗಳಿಂದ ರಕ್ಷಿಸುವಲ್ಲಿ ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲ, ವಿಟಮಿನ್ B6 ಮತ್ತು ಫೋಲಿಕ್ ಆಸಿಡ್ ಇವುಗಳನ್ನು ಆಕ್ಟಿವ್ ಮಾಡುತ್ತದೆ. ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್, ಸಂತಾನೋತ್ಪತ್ತಿಯ ಅಂಗಗಳ ಸರಿಯಾದ ಬೆಳವಣಿಗೆಗೆ ಈ ವಿಟಮಿನ್ B2 ಮುಖ್ಯ. ಇದು ನಮ್ಮ ಬಾಯಿ, ನಾಲಿಗೆ, ತುಟಿಗಳ ಒಳಭಾಗದ ಶ್ಲೇಷ್ಮ ಪದರು ಏನಿದೆಯಲ್ಲ ಅದನ್ನು ಬಲಪಡಿಸುತ್ತದೆ. ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಇವಾಗ ನೀವು ಯೋಚನೆ ಮಾಡಬಹುದು, ವಿಟಮಿನ್ B2 ಕೊರತೆ ಆದ್ರೆ ಏನೇನಾಗಬಹುದು ಅಂತ. ನಾವು ವಯಸ್ಸಾದವರಂತೆ ಕಾಣಿಸ್ತೀವಿ, ಮುಖದ ಕಾಂತಿ ಕಡಿಮೆಯಾಗಿ ರಿಂಕಲ್ಸ್ ಬರುತ್ತವೆ, ಆಂಗ್ಯುಲರ್ ಚೆಲೆಟಿಸ್ ಅಂದ್ರೆ ತುಟಿಗಳ ಸುತ್ತ ಕ್ರ್ಯಾಕ್ ಕಾಣಿಸುತ್ತವೆ, ಬಾಯಿಯ ಎರಡು ಕೊನೆಗಳಲ್ಲಿ ಹುಣ್ಣು ಆಗುತ್ತವೆ, ಮೌತ್ ಅಲ್ಸರ್ ಬಾಯಿಯ ಹುಣ್ಣು ಆಗುತ್ತವೆ, ಕೂದಲು ಉದುರುತ್ತವೆ, ರಕ್ತಹೀನತೆ ಉಂಟಾಗುತ್ತದೆ, ಕಣ್ಣು ಕೆಂಪಾಗೋದು, ಕಣ್ಣಿನಲ್ಲಿ ಉರಿ, ಕಣ್ಣಿನಲ್ಲಿ ಪೊರೆ ಬರುತ್ತದೆ, ಅಡ್ರಿನಲ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡಲು ಆಗಲ್ಲ, ಸುಸ್ತು, ಆಯಾಸ ಆಗುತ್ತದೆ. ಅದಕ್ಕೆ ಕಂಪಲ್ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ವಿಟಮಿನ್ B2 ಸೇವಿಸೋದು ತುಂಬಾನೇ ಮುಖ್ಯ. ಅದೃಷ್ಟವಶಾತ್ ಇದು ನಮ್ಮ ದಿನನಿತ್ಯದ ಆಹಾರ ಪದಾರ್ಥಗಳಲ್ಲಿ ಸಮೃದ್ಧವಾಗಿದೆ. ಹಾಲ್ನಲ್ಲಿ, ಹಸಿರು ತರಕಾರಿಗಳಲ್ಲಿ, ಮೂಲಂಗಿ ಎಲೆಯಲ್ಲಿ, ಬೀಟ್ರೂಟ್ ಎಲೆಯಲ್ಲಿ, ಕ್ಯಾರೆಟ್ ಎಲೆಯಲ್ಲಿ, ಪಪಾಯಿ, ತಾವರೆಯ ದಂಟು, ಸೀತಾಫಲ, ಸಾಸಿವೆ, ಒಣದ್ರಾಕ್ಷಿ, ಬದಾಮು, ಪಿಸ್ತಾ, ವಾಲ್ನಟ್, ಅಕ್ಕಿಯ ಹೊರಪದರದಲ್ಲಿ. ಅದಕ್ಕೆ ಹೆಚ್ಚು ಪಾಲಿಶ್ ಮಾಡಿದ ಅಕ್ಕಿ ಬಳಸಬಾರದು. ಇದರಲ್ಲಿ ವಿಟಮಿನ್ B2 ನಷ್ಟವಾಗುತ್ತದೆ. ಹೀಗೆ ಇನ್ನು ಹಲವಾರು ಆಹಾರ ಪದಾರ್ಥಗಳಲ್ಲಿ ನಮಗೆ ವಿಟಮಿನ್ B2 ಕಂಡುಬರುತ್ತೆ. ಇನ್ನು ಅಗತ್ಯವಿದ್ರೆ ಸಪ್ಲಿಮೆಂಟ್ಸ್ಗಳನ್ನು ಕೂಡ ತೆಗೆದುಕೊಳ್ಬಹುದು. ಆದ್ರೆ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳುವಾಗ ವೈದ್ಯರ ಸಲಹೆ ತೆಗೆದುಕೊಳ್ಳೋದು ತುಂಬಾನೇ ಮುಖ್ಯ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.